ಆತ್ಮೀಯರೇ, ನಾನು ಫಾದರ್ ಸ್ಟ್ಯಾನಿ ಲೋಮೋ, ಇಲ್ಲಿ ಸೇಂಟ್ ಮೇರಿ ಚರ್ಚ್ನಲ್ಲಿ ಸೇವೆ ಕೊಡುವ ಫಾದರ್ ಆಗಿದ್ದೇನೆ.
ಇದ್ರ ಮುಖಾಂತರ ರ್ಯಾಲಿ ಮುಖಾಂತರ ನಮ್ಮ ಬಸವಣ್ಣವ್ರ ಗುಡಿಲಿಂದ ಖಾಜಾ ಬಂದನ ದರ್ಗಾ ಕಡೆ ಬಂದಿದ್ದೇವೆ. ಎಲ್ಲರೂ ಶಾಂತಿಯತೆ ಕಾಪಾಡ್ಕೊಂಡು ಮತ್ತು ಸಮಾಧಾನ ಆಗಿ ಬಂದಿದ್ದೇವೆ.
ಈ ದಿನದ ವಿಶೇಷತೆ ಏನೆಂದರೆ, ಇವತ್ತು, ನಾಳೆ ಮತ್ತು ನಾಡದು 3 ದಿವಸ ಈ ಒಂದು ಸೌಹಾರ್ದಕ್ಕಾಗಿ ಜಾಥವನ್ನು ಏರ್ಪಡಿಸಿದ್ದಾರೆ.
ಇದಕ್ಕೆ ಮುಖ್ಯವಾದ ಏನು ಅಂತಂತಂದರೆ, ನಮ್ಮದು ದೇಶದಲ್ಲಿ ಹಲವು ಜಾತಿ, ಹಲವು ಇದು ಸಂಸ್ಕೃತಿಗಳು ಉಳ್ಳಂಥ ಭಾರತ ದೇಶ ಆಗಿದೆ. ಅದರೊಳಗೆ ನಾವು ಎಲ್ಲರೂ ಒಂದಾಗಿ ಇರುವುದು ಒಂದು ನಮ್ಮದು ಉದ್ದೇಶವಾಗಿದೆ.
ತಾವು ನೋಡಿದ ಹಾಗೆ ಇಲ್ಲಿ ಬಹಳ ಮಂದಿ ಯುವಕರು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಹಿರಿಯರಾದಂತಹ ನಮ್ಮ ಮಾನ್ಯ ಮೀನಾಕ್ಷಿ ಬಾಳಿ ಮೇಡಮ್ ಇದ್ದಾರೆ, ನೀಲಾಕೆ ಮೇಡಮ್ ಇದ್ದಾರೆ ಮತ್ತು ಉಳಿದ ನಮ್ಮ ಗೌರವಾನ್ವಿತ ವ್ಯಕ್ತಿಗಳು, ಮುಖಂಡರು ಈ ಜಾಥಕ್ಕೆ ಮಾರ್ಗದರ್ಶನ ನೀಡುತ್ತಾ ಇದ್ದಾರೆ.
ಯಾಕಂದರೆ ಇದು ಸಭಿ ಕಾ ಖೂನ್ ಶಾಮಿಲ್ ಹೈ is ದೇಶ್ ಕಿ ಮಿಟ್ಟಿ ಮೇ ಅಂತ ಮೊದಲಿನ ಹೇಳಿ ಇದು ಮಾತು ಅಂದ್ಕೊಂಡು ಬಂದಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ಹಲವು ಸಾಂಸ್ಕೃತಿಕ ಧರ್ಮ ಜಾತಿ ಉಳ್ಳ ಆಗಿದೆ. ಆದರೆ ನಾವು ಇದು ಒಡಗೆಯನ್ನು ಭಾರತ ದೇಶನ ಒಡೆಯಲು ನಾವು ಕೊಡುವುದಿಲ್ಲ.
ಈ ಜಾಥದ ಉದ್ದೇಶ ಇಷ್ಟೇ, ನಾವು ಬಹುತ್ವ ಸಂಸ್ಕೃತಿ, ಎಲ್ಲರೂ ನಾವು ಸಹೋದರರು ಸಹೋದರಿಯರೆಂಬ ಭಾವನೆ ಇಟ್ಟು ನಾವು ಜೀವಿಸಬೇಕು. ನಾವು ಪ್ರೀತಿಯಿಂದ ಜೀವಿಸಬೇಕು. ನಮ್ಮಲ್ಲಿ ದ್ವೇಷ ಇರಬಾರದು.
ಯಾಕಂದರೆ ನಾವು ಯಾವಾಗಲೂ ಶಾಂತಿಲಿಂದ ಎಲ್ಲರೂ ಒಂದಾಗಿ ಬಾಳಬೇಕೆಂದು ನಮ್ಮ ಉದ್ದೇಶ ಇದೆ. ನಮ್ಮೆಲ್ಲರ ಜನರದ್ದು ಅದೇ ಉದ್ದೇಶವಿದೆ, ನಾವೆಲ್ಲರೂ ಅಮನ್ ಶಾಂತಿಲಿಂದ ಇರಬೇಕಂತೇಳಿ. ಇನ್ನೊಂದು ಮುಖ್ಯವಾದಂತ ಏನಂದರೆ, ಯಾರು ನಮ್ಮ ದೇಶದನ್ನು ಒಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ, ಕೋಮುವಾದಿಯರನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ಪ್ರಯತ್ನವನ್ನು ನಾವು ಸಫಲ ಮಾಡಿ ಕೊಡುವುದಿಲ್ಲ.
ನಮ್ಮಲ್ಲಿ ಅಸೂಯೆ ಇರಬಾರದು. ಎಲ್ಲ ಧರ್ಮದ ಜನರನ್ನು ನಾವು ಗೌರವಿಸುವವರು ಆಗ್ಬೇಕು. ಈ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಧರ್ಮದ ಜನರು ವಾಸಿಸುತ್ತಾರೆ, ಬೇರೆ ಬೇರೆ ಧರ್ಮದ ಜನರು ಇದ್ದಾರೆ. ಎಲ್ಲರೂ ನಾವು ಒಂದು.
ನಾವು ಎಲ್ಲರೂ ಬೃಹತ್ ಪ್ರತಿಭಟನೆಲಿಂತ ಮತ್ತು ಬೃಹತ್ ಸಾಂಸ್ಕೃತಿಕ ಮತ್ತು ಎಲ್ಲ ಇದು 3 ದಿನ 16, 17, 18 3 ದಿನ ಏನು ನಾವು ಇದು ರ್ಯಾಲಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಇದೇ ಸಂದೇಶನ ಕೊಡ್ತಾ ಇದ್ದೇವೆ. ಎಲ್ಲ ನಮ್ಮ ದೇಶ ಭಾರತ ಎಲ್ಲರದು ಒಂದು ದೇಶವಿದೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರದು ಇದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಬಾಳೋಣ.
ಒಂದೇ ತಂದೆ ತಾಯಿಯ ಮಕ್ಕಳು, ಆ ಭಾವನೆ ನಮ್ಮಲ್ಲಿ ಇರಬೇಕು. ಆ ಭಾವನೆ ಇಟ್ಟು ನಾವು ಬದುಕಬೇಕು. ಆದ್ದರಿಂದ ಅಂತ ಭಾವನೆ ಇಟ್ಟು ಸಹಕರಿಸಿ ಪ್ರೀತಿಯಿಂದ ಜೀವಿಸಲು, ಸಹಕರಿಸಿ ಜೀವಿಸಲು ಈ ಒಂದು ಜಾತ ನಮಗೆ ಸಹಾಯ ಮಾಡಲಿ.
ಎಲ್ಲರೂ ನೀವು ಪಾಲ್ಗೊಳ್ರಿ. 16, 17, 18, 18, 19 ಮುಖ್ಯವಾದ ನಮ್ಮದು ಇದು ಉದ್ದೇಶವಾಗಿದೆ ಫಂಕ್ಷನ್ ಮಾಡೋದು. ನೀವೆಲ್ಲರೂ ಸೇರಬೇಕು. ನಾನು ತಮ್ಮೆಲ್ಲರಿಗೂ ವಿನಂತಿ ಇರ್ತೇನೆ. ಯಾಕಂದರೆ ದೇಶ ಭಾರತ ಒಬ್ಬರದಿಲ್ಲ, ದೇವ್ರದಿದೆ, ನಾವೆಲ್ಲರೂ ಸಮಾಧಾನ ಆಗಿ ಎಲ್ಲರೂ ಒಗ್ಗಟ್ಟಾಗಿ ಬಾಳೋಣ, ಎಲ್ಲರೂ ಒಂದಾಗಿ ಬಾಳೋಣ ಅಂತ ಇಷ್ಟೇ ಮೆಸೇಜ್ ಕೊಡ್ತೇನೆ.
ಮತ್ತು ಈ ಜಾಥಾದಲ್ಲಿ ಆದಷ್ಟು ಜನರು ಭಾಗವಹಿಸಿ ತಮ್ಮ ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಮಾಧ್ಯಮದ ಮಿತ್ರರಿಗೆ ಧನ್ಯವಾದ.